Happy birthday.
Fresh body.
ಅಭಿಪ್ರಾಯ ಬಿಗ್ ಬಾಸ್ ಬೈದಿ.
ನಿಮ್ಮ ಅನಿಸಿಕೆ?
ರೆಡೋಲ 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 ರೆಡೋಲ.
ದೆತೊನ್ ದೆತೊನ್ ಎಂಕಾಯ್ನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ.
ಮತ್ತೆ ನಮಸ್ಕಾರ, welcome to Manish Shetty vlogs. ವಿಷಯದಾಪನ ಇತ್ತು ಇನಿಯನ ಅಜ್ಜಿಲಡೆ ಬೈದೆ. ಒಂಜಿ ಮುರಣಿ ಟ್ವೆಂಟಿ ಸಿಕ್ಸ್ ಬರ್ತ್ಡೇ ಅಂಡ್ ಐತ ಸೆಲೆಬ್ರೇಷನ್ ಮುರಣಿ ಕೆಲವು ಅಣ್ಣನಕುಲು ಬಿಸಿ ಇತ್ತೆರ್, ಅಪಗ ಮಲ್ಪರ ಆಯ್ಜಿ. ಅಂಚ ಇನಿ ಲೆಪ್ಪುಡಾತೀರ್ ಸೆಲೆಬ್ರೇಷನ್ಗೆ. ಲಾಸ್ಟ್ ಟೈಮ್ ಎನ್ನ ಅಣ್ಣನ ಬರ್ಡೇ ಉಪ್ಪುನಗ ಯಾನೊಂಚೂರು ಸೆಲೆಬ್ರೇಷನ್ ತಲಕ ಮಲಕ ಮಲ್ದೆ, ವೀಡಿಯೋ ಪಾಡ್ದೆ. ಅರೇನು ಪೂರ ಕುರ್ಲಾದ್ ಇತ್ತಿನ ಪೂರ ತೆತ್ತಿ ಮಾತ ತಾಕದು ಒಂಚೂರು ಸೀನ್ ಮಲ್ತೆ. ಇನಿ ಎಂಚ ದಾದ ರೆಡಿ ಮಲ್ದೆರ್ ಗೊತ್ತಿಜ್ಜಿ, ಲೇದೇರು ತೂಕ ದಾದಂದು. ಅಂಚನೆ ನಮ್ಮ ಒಂಜಿ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಗಂಟೆ ಬಟನ್ ಬೊಟ್ಟುದು ಬಲೆ ಪೋಯಿ.
Happy birthday to you. Happy birthday to you.
ಯಾನ್ ಯಾನ್
Happy birthday to you, dear Manish.
ರಾಡೊಂದುಲ್ಲೆ.
Happy birthday to you. May the good God bless you.
ಪೋ ಕೊರ್ಲೆ ಮನೆ ಮನೆ ಚಿಚ್ಚು ಕೇಕ್ ಕೊರ್ಲೆ ಪೋಲೆ ಬಂಗ್ಲ ಕೊರ್ಲೆ ಕೇಕ್ ಕೊರ್ಲೆ ತಂದು ಕೇಕ್ ಇಟ್ಟು ಬರ್ರೆ ಪೂರ್ತಿ ಕೊರ್ಲೆ ಬಾಯ್ ಬರ್ಲೆ ಕೊಲೆ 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 ಆಯ್ವೋ ಹಾ ಕಾ ತಡವು
ಇಜ್ಜಾ ಅರ್ಬೂಟ್
ಕ್ಲಾಪ್ ಉಂಟು ಗಮ್ಮ ಬಂಗ್ರ ಕ್ಲಾಪ್ ಉಂಟ್ಲೆ ಕೈಗೆ ಆ ಬಣ್ಣ ಉಂಟು ಕ್ಲಾಪ್ ಉಂಟು
ಸ್ವಾಮಿ
ತನ ಬೋದೆ ಚೂರು
ಬಲೆ ಬಲೆ ಬಲೆ.
ಹಾ ತಿತ್ತನೆ ಬರ ನನ್ ಚೂರು ಒಂದು ಬೋಲೆ ಬೋಲೆ ತಿತ್ತನೆ ಮಲ್ಲ ಇದೆ ಎಲ್ಲ ಬೋಲೆ ಬೋಲೆ ತಿತ್ತನೆ
ಇರ್ಪುಲೆ ಅಪ್ಪ. ಇರ್ನ ಗುರುಟಿ ಪೋಲೆ ಕಣ್ಣನೆ ಬಡಿದಿ ಪೋಲೆ.
ಬಲೆ ಬಲೆ ನೀಲ ಬಲ ಹಾ ಬಲ ಬಲೆ ಬಲೆ ನೀರು ಎಲ್ಲ ಬರಿ ಕೊತ್ತಿಯ.
ಒಂದು ಖಾಲಿ ಬಾಲೆನ್ ಜಪುಡಾರೆಗೋಸ್ಕರ ಮಾತ್ರ.
ಆಕ್ಚುಯಲ್ ಬರ್ಡೇ ನನ್ನ ಅತಿ ಸ್ಟಾರ್ಟ್ ಅವಡು.
ಮತ್ತು ಕೇಕ್ ತುರದೆ ನಾಡ್ದು ಕನ್ನೋಡಿ ಶೋಕಡದೊಂದು ಮಾತ್ರ ಪಾತ್ರ ನರ್ಕ ಅದೇ ಅರೆ ಅನ್ನ ಮುಟ್ಟ ಜೈಲ ಬಿದ್ದೆ. ಕೇಕ್. ನಮಸ್ಕಾರ, ಬರ್ತ್ಡೇ ಸೆಲೆಬ್ರೇಷನ್ ಬೈದೆಕುಲು ಎಂಕಲ್ನೊಟ್ಟಿನಿ ದಕ್ಷಿಣ ಕನ್ನಡ ಜಿಲ್ಲೆದ ಕುಖ್ಯಾತ ತಜ್ಞರು ನಮ್ಮೊಟ್ಟುಲ್ಲೆರ್. ಅರೆ ಇಂಟರ್ವ್ಯೂ ಮಲ್ಪೇನ್ ಬಲೆ ಆಣೆ ಮೇಕಪ್ ಮಲ್ತಾಂಡೀರ್ನ ಆಣ ಚುರಿಂಚೂರು ಕಪ್ಪಾರು ಪುಟ್ಟುನ ಕಪ್ಪಾರ್. ಓ ಒಂದೇರು ಅಡ್ವರ್ಟೈಸ್ಮೆಂಟಾ?
ಎಂಚ ನಮಸ್ತೆ.
ನಮಸ್ತೆ.
ವೀಕ್ಷಕರಿಗೆ ಏನು ಹೇಳ್ತೀರಾ ನೀವು? ಕನ್ನಡ ಮಾತಾಡ್ತೀರಾ?
ಹಾ, ಬರುತ್ತೆ.
ಒಂದು ಕನ್ನಡದ ಹೊಡಿತು. ವಿಷಯ ಏನಪ್ಪ ಅಂದರೆ, ನಾವು ಸುದ್ದಿ ಟಿ ವಿ ಚಾನಲ್ನಿಂದ ಬಂದಿದ್ದೇವೆ.
ಇಲ್ಲಿ.
ಆ, ನಿಮ್ಮ ಹೆಸರು?
ನನ್ನ ಹೆಸರು ನಿರೋಷ ಅಂತ.
ಹಾಂ ಅಂತ. ಆ, ನಿಮಗೆ ಪೆಟ್ಟು ಕಮ್ಮಿ ಅಂತ ಕರೀತಾರೆ ಯಾರಾದರೂ?
ಇಲ್ಲಪ್ಪ,
ಕರೆದ್ರೆ ನೀವೆಂತ ಮಾಡ್ತೀರಾ?
ಅವ್ರಿಗೆ ಸ್ವಲ್ಪ ಪೆಟ್ಟು ಜಾಸ್ತಿ ಕೊಡ್ತೀನಿ ಅಷ್ಟೇ.
ಓ, ತುಂಬ ಚೆನ್ನಾಗಿ ಕಲ್ತಿದ್ದೀರಾ ಕನ್ನಡ.
ಅಬ್ಬು,
ಆ, ಅದೇ ರೀತಿ ನೀವು ಎಲ್ಲಿ ವರ್ಕ್ ಮಾಡ್ತಿದ್ದೀರಾ?
ಅದು ಬೇಡ, ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ ನಾನು.
ಓ, ನೀವು ಅಚ್ಚ ಕನ್ನಡದಲ್ಲಿ ಮಾತಾಡ್ತಿದ್ದೀರಾ, ಯಾವುದೇ ರೀತಿಯ ಒಂದು ಪಂಬಲಿಲ್ಲ. ಆ, ಅದ್ಯಾರು ಬಂದದ್ದು ಹಿಂದುಗಡೆಯಿಂದ?
ತೊದಲಾಟ ತೊದಲಾಟವಿಲ್ಲ.
ಹಾಂ, ಅದೇ ವಿಷಯ ಏನಪ್ಪ ಅಂದರೆ, ನೀವು ಆ, ಮುಂಚೆ ಸಣ್ಣದಿರುವಾಗ ಎಲ್ಲಿಗೆ ಶಾಲೆಗೆ ಸ್ಕೂಲಿಗೆ ಹೋದದ್ದು?
ನಾನು ರಾಮಣ್ಣ ಶೆಟ್ಟಿ ಶಾಲೆಗೆ ಹೋಗಿದ್ದು.
ರಾ- ರಾಮನಿಗೆ ಎಲ್ಲಿದ್ದಾರೆ?
ರಾಮಣ್ಣ.
ಅದೇ ಯಾರು ಬ್ಯಾಕ್ಗ್ರೌಂಡ್ ಅದೇ ಆ ಥರ ಎಲ್ಲ ಕೇಳಬೇಡಿ ನಮಗೆ. ಪೆಟ್ಟು ಬರಲೇ ನೋಡಿ ನಿರ್ಸ ನೋಡಿ ಜನರೇ ಬನ್ನಿ.
ನೋಡಿ ಜನರೇ, ಸೇವೆ.
ಅಲ್ಲ ಅಲ್ಲ, ಎಂದಿದೆ ಅದು ನಿಕ್ಲೆ ಬ್ಯಾಕ್ಗ್ರೌಂಡ್ ದಾದಾನ್ಲ ಕೇಂದ್ರ ಇತ್ತು ನಂದಂಡ.
ದಯವಿಟ್ಟು ಕ್ಷಮಿಸಿ, ಅದು ನಮ್ಮ ನಮ್ಮ ಹೇಟರ್ಸ್ ಅಂತ ಹೇಳ್ತೇವಲ್ಲ,
ಪೂಜೆ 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 ಒಂದುಂಡ. ಹೌದೌದು, ಯಾವತ್ತು ಬ್ಯಾಕ್ಗ್ರೌಂಡ್ ಅವ್ರು ಮಾ ಅದು ಅಲ್ಲಿ ಅಲ್ದಿ ಅಲ್ಲಿ ಇದನ್ನು ಆ- ಆದಷ್ಟು ನೀವು ಕಟ್ಟು ಮಾಡಿ ನೋಡಿ ವೀಕ್ಷಕರೇ.
ನಮ್ಮ
ಆ, ಯಾಕಂದರೆ ಹಾಂ, ಮತ್ತು ನೀವು ಎಲ್ಲಿ ಶಾಲೆಗೆ ಅಲ್ಲಿ ಹೋದದ್ದು? ಆ, ತುಂಬ ಓದೋದಲ್ಲಿ ನೀವು ಹುಷಾರಿ.
ನಾನು ನಾನು
ಅದೇ ಅದೇ ಯಾರು ಮಾತಾಡೋದು? ಮಾತಾಡಬೇಡಿ ಸೇಸಕ್ಕ, ನಿಲ್ಲಿ. ಆ, ಓದೋದ್ರಲ್ಲಿ ಹುಷ್
ನಾನೊಂದು ಜಾಸ್ತಿನೂ ಇಲ್ಲ ಕಡಿಮೆನೂ ಇಲ್ಲ, ಮಧ್ಯದಲ್ಲಿ ಇಲ್ಲ, ಸಾಧ್ಯವಿಲ್ಲ.
ಎಂತ ಬೂಸು ಶತಭೂಷ ಅಲ್ಲ ನೀವು?
ಪಾಸ್ ಒಂದಾಗ್ತಿದ್ದೆ.
ಪಾಸ್ ಆಗ್ತಿದ್ದೀರಾ. ಆ, ನಿಮ್ಮ ಒಂದು ಸಣ್ಣದಿರುವಾಗ ಒಬ್ಬ ಉತ್ತಮ ಫ್ರೆಂಡ್ ಯಾರು?
ಸಾಕ್ಷಾತ್ ವಿಡಿಯೋ ಮಾಡ್ತಿದ್ದಾರಲ್ಲ ಅವರೇ ನನ್ನ ಚಡ್ಡಿ ಚಿಕ್ಕ ದೋಸ್ತ್.
ಛೆ.
ಆದರೆ ಇವಾಗ ಮೂಸಿಯು ನೋಡುದಿಲ್ಲ.
ಅಲ್ದಿ.
ಮ್ಯಾವ್.
ತುಂಬ ಚೆನ್ನಾಗಿ ಕನ್ನಡ ಮಾತಾಡ್ತಿದ್ದೀರಿ. ನಿಮಗೆ ಆಯುಷ್ಯ, ಆರೋಗ್ಯ, ಸುಖ, ಸಂಪತ್ತು ಕೊಟ್ಟು ಆ, ಉತ್ತರೋತ್ತರ ಅಭಿವೃದ್ಧಿ ಮತ್ತು ಆದಷ್ಟು ಬೇಗ ಮದುವೆಯಾಗಿ ಇಪ್ಪತ್ತು ಮಕ್ಕಳು ಹುಟ್ಟಲಿ.
ಸುಮತಿ ಸುಮತಿ ಶ್ರೀಮತಿ
ಎಡ ತೂಲೆ ಬರ್ತದೆ ಫ್ರೆಶ್ ಬಾಡಿ.
ಆರತಿ ಮನೆಗೆ
ಮಲ್ಪುಲ್ಲ ಅಪ್ಪಲಕ.
ಪೊಣ್ಣು ಸುಮತಿ ಸುಮತಿ ಕೂತ್ಕೊಳ್ಳಿ.
ಹೋದೆ ಕೆತ್ತನೆ ಪಾರ್ದು.
ಆಗಿದೆ ಬನ್ನಿ. ಬುಲ್ದುದ.
ಪೂರ ಮಂಜುಲ್ ಶಾಸ್ತ್ರಕ್ಕೆ ಬಲೆ.
ಅದ್ರಂಗೆ ಯಾರಚ್ಚ.
ದಾಲ ಮಲ್ಪಲಕ್ಕಿದ್ಯತ.
ಕೈ ಇಂಚ ಪತ್ಲೆ. ಏ, ಬಲೆ ಬಲೆ ಸೈಸ್ ಫಸ್ಟ್ ಇದು ಮಂಜಲ್ ಬಳ್ಳಿ.
ವಚ್ಚ ಯಾರು?
ಬಿಡು ಬಿಡು.
ಬತ್ತಿಂದಿಲ್ಲ ಅಮ್ಮ.
ಕಾರು.
ಕೋಲ್ಡಮ್ಮ.
ಕುಲ್ಲು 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 ಕುಲ್ಲು.
ಒಂದು ಇಂಜಿನ ಕೊಜ್ಜಿ.
ಪ್ರೋಟೀನ್ ಮಾತ್ರ.
ಕುಜಲ್ ಎಡ್ಡೆ ಹಾಪುಂಡೆ ಮನುಷ್ಯ.
ಏ ವೇಸ್ಟ್ ಒಂಜಿ ಬಿಯರ್ ದಾದ ಪನ್.
ಬೀರತ್ತು.
ಅಭಿಷೇಕ.
ಅಭಿಷೇಕ ಆಗುದುಂಡು, ಕ್ಲಾಸ್ ಅಭಿಷೇಕ.
ಒಂದು ಮನೀಶ್ ಶೆಟ್ಟಿನ ಬರ್ತ್ಡೇ ಸೆಲೆಬ್ರೇಷನ್.
ತಿಳಿಯತ್ತ ಮಾರ್ರೆ. ತಿಳಿ ಬರ್ರಿ.
ಸರಿ ವಾಸನೆ ತುಲ ತಿಳಿಯದಾದ ಬಂದು.
ಅಭಿಪ್ರಾಯ ನಾನು ಬಿಗ್ ಬಾಸ್ ಬೈದಿ.
ನಿಮ್ಮ ಅನಿಸಿಕೆಯನ್ನು ಹೇಳಿ Manish shetty ಅವರೇ, ನಿಮ್ಮ ಅನಿಸಿಕೆ.
ಇಡಲ್ಲ, ಇಡಲ್ಲ.
ಪಲ್ಲತೆ ಪಲ್ಲೆ ಎಡೆ ಅಬುಜಿ ಪಲ್ಲೆ ಪಲ್ಲೆ ಅನಿಸಿಕೆ ಪಲ್ಲೆ.
ಇಡಲ್ಲ, ಇಡಲ್ಲ. ಒಂದು ಲಾಸ್ಟ್ the revenge ಪೂರ ಹೋಯ್ತೇರು. ನಾನು ಚೂರು ಮಲ್ದಿನ ಒಂದು ನಾಯಿರ್ದ ಕಡೆ ಬಂದಿರು.
ಒಂಚೂರು ಹಾ ಸೆಕ್ಸಿ.
ಯಾವ ಒಂದು ಮಿಸ್ ಆಯ್ನತ.
ಎಡ್ಡೆ ಜಲಕ ಬೋದು ಇರಲಿ. ಯಾನ್ ಇತ್ತು ಟೆನ್ಷನ್ ಚಲಿಟುಲ್ಲೆ ಅಂಡ ಒಂಜನಕ್ಕೆ ಟೆನ್ಷನ್ ಉಂಡಿತ್ತೆ ವಾಸನೆ.
ಅತಿ ದೊಡ್ಡ ಕುರೆಪಟ್ ಶೆಟ್ಟಿ.
ಬೈರ ಸೌಂಡ್ ಉಂಟು. ಶೀತ ಆಗಿದೆ, ಶೀತ ಆಗಿದೆ, ಶೀತ ಆಗಿದೆ. ಅಲ್ಲೇ ಅಲ್ಲೇ ಗೋವಾ ಇದೆ. ಹಾಯ್ ಗಣೇಶ್ ಅವರೇ, ಶೀತ ಆಗಿದೆ.
ಗುಡ್ಸಲ್ಲಿ ಕೂತ್ಕೊಳ್ತೇವೆ.
ಐಕಲ ಹುಷಾರು ಪೋದಿನ ಪೇಷಂಟ್ ತಿಲ್ಲ ಮೂಲು ಇರ್ಸಾ ಹುಷಾರಿಜ್ಜಾ?
Oh, I have got cold, guys.
Hi. ಪುಟ್ಟೆ ಇಲ್ಲಿ they picture ಓದ ಇದಿನ ಜವನೆ ಲೇಟ್ ಮಲ್ತೆ ಎಂಕ್ಲೆ ಒಂಚೂರು ಕಾಪಾಯಿ ಇಂಚೆನೆ ನನಾತ್ ದುಂಬಾಗ್ಲ ಇಂಚೆನೆ ಲೇಟ್ ಮಲ್ತದು ಎಂಕ್ಲೇನ್ ಕಾಪಾದು ಕಾಪಾದು ಸುಣ್ಣ ಮಲ್ಪಲೆ. ದೇವರಿಗ ಆಯುಷ್ಯ ಅವರಿಗೆ ಸುಖ ಸಂಪತ್ತನ್ನು ಕೊರಡು. ಹಾಂ ನಿಶ್ಚಿತ್ ಸರ್ ನಮಸ್ತೆ ಸರ್. ಹಲೋ ಸರ್ ನಮಸ್ತೆ. ದಾನೆ ಕಣ್ಣು ಕಣ್ಣಂಚು.
To you. Happy birthday to you. Happy birthday to you, Manish Shetty. Happy birthday to you.
Uh, may the good
God bless you. May the good God bless you. May the good God bless you and keep you. Happy birthday to you.
We did. Isolation room board.
ಹೆಂಗ್ ಬರ್ರೆ
ಬಾಲೆ ಜೆತ್ತೆ ನಿಕ್ಕದ ಬಾಲೆ ಕಾತ್ ಕಾತ್ ಜೆತ್ತೀನಿ.
ಒಂಚೂರು ತೋಜಲ್ಲಿ, ಒಂಚೂರು ತೋಜಲ್ಲಿ.
ಪೋಲೆ ಅಣ್ಣ ಅಮ್ಮ ಪೋಲೆ ಅಮ್ಮ.
ಒಂಚೂರು ಸೋಪ್.
ಆ, ಪೋಲೆ. ಅಮ್ಮ ಪೋಲೆ ಅಮ್ಮ.
ಕೇಕ್.
ಅಮ್ಮ ಪೋಲೆ ಅಮ್ಮ ಪೋಲೆ.
ಅದೇ ಅವಿ ಆಡಿಸಿ.
ಪೋಲೆ ಅಮ್ಮ ಆಯ್ತು ಬೇಗ ಚೂರು ಪೋಲೆ.
ಆಡಿಸಿದಾಗ ಬೇಸರಗೊಂಡು ಆಟ ಮುಗಿಸಿ ತೆಲಿಪುಲೆ ಗಾಯ್ಸ್.
ಸರಿ.
ತನಬೋದೆ ತನಬೋ.
ಐವತ್ತು ಜಾಸ್ತಿ ತಿನ್ಕೋಚಿ ಫೈನ್
ಒಂಚೂರು ಓದಿರ್ತಿಲ್ಲ ಗೈಸ್.
ಚೂರು ಚೂರು ತಿನ್ನು ವೈನ್ ಹೊರ. ಫುಲ್ ಸ್ಕ್ರೀನ್ ಇದು ಕೊನೊ ಕೊನೊ.
ಅಕ್ಕಿಂಬೆ.
ವೈನ್ ಹೋಗು.
ಎಂಜೆ ಲಿಪ್ಸ್ಟಿಕ್ ಪಾಡ್ಬೇಕು.
ಅಲ್ಲಿ ವೈನ್ ವೈನ್ ಬರ್ತದೆ.
ಪೋಯ್ ಬರ ಕಾಬಲ್ಲೆ.
ಬರದು.
ಕಾಬಲ್ಲೆ.
ನಿಂಗೆ ಪಕ್ಕ ವಿಡಿಯೋ.
ಅವೇನು ಇಂಚ ಬಾರ್ದು.
ಇಂಚನೆ ಇಂಚನೆ.
ನೋಡಿ ಜುಕ್ಕುಲಿ ಅಲ್ಪ. ಹಾಂ.
ಇಂಚನೆ.
ಸುಮತಿ ಶ್ರೀಮತಿ.
ಅಯ್ಯೋ ಅಯ್ಯೋ, ಫೋಟೋ ವಿಡಿಯೋ ಇದೆ.
ಪಟತ್ ಫೋಟೋ. ಯಾವ ಸೆಲ್ಫಿ ತೆಕ್ಕು ಕಣ್ಣು ಮೈಂಡ್ ಇಲ್ಲ.
ಮಂಚಿನ ಮಂಚಿನ ಅಯ್ಯ.
ಆತ್ ಫುಲ್ ಬರ್ತೇನೆ ಇದು.
ಯಾವುದು?
ಅದಕ್ಕೆ ಒಂದು ನಿಮಿಷ ಅಂತ ಕಟ್ ಮಾಡಿ, ಅದು ಮಾಡಲಿಲ್ಲ ಅಂತ.
ಕಾಫಿ ತೆಕ್ಕು ಮನುಷ್ಯ.
ಇಂಚಿನ ನೀವು ಓನೆ.
ಟಿ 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 ಎಂಚಿನವೇ?
ಓ ಒಳ್ಳೆ.
ರಸಿಕ ಮನೀಶ್. Okay guys.
ಪೂರ ಬೇಗ. ಏ ಬೇರೆ ಬಾಕಿ ಬಾಕಿ ತಂದೆ. ಏ ಬಾಲ್ ಬಾಲ್ ಬಾಲ್.
Let me see myself. ಮೋನೆ ಕುಪ್ಪೆಕು.
ಒಂಜಿ ಫೋಟೋ.
ಕೋಲರೆ ಡೋಲರೆ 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 ಆ ಡೋಲರೆ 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 ಇದು ಪಬ್ಬು ಬೈದಿದೆ.
ಮಂಡೂಲ.
ಒಂದು ಮರ್ಲದಿ ಕುಂದು ಬ್ರೊಂಜಿನದಿ.
Please subscribe.